ಇದು ಬರೀ ವೇಸ್ಟ್ ಡಿಕಂಪೋಸರ್ ಅಲ್ಲ, special waste decomposer. Waste decomposer ಎಲ್ಲರೂ ಮಾಡ್ತಾರೆ, ಆದರೆ ನಾವು ಇದನ್ನ ಸ್ಪೆಷಲಾಗಿ ಮಾಡಿದ್ವಿ. ಒಂಥರ different way, do something in different way ಅಂತ ಒಂದು ಗಾದೆ ಇದೆ. ಒಂದು ಸಣ್ಣ ಕೆಲಸನ ವಿಭಿನ್ನ ರೀತಿಯಲ್ಲಿ ಮಾಡಬೇಕು ನಮಗೆ ಒಳ್ಳೆಯ ರಿಸಲ್ಟ್ ಬೇಕಂದರೆ. ಇದು ಕೆಲಸ ಮಾತ್ರ ಸಣ್ಣದು, ಆದರೆ ಇದು ರಿಸಲ್ಟ್ ಎಕ್ಸಲೆಂಟ್ ಇರುತ್ತೆ, ಎಸ್ಪೆಷಲಿ ಆರ್ಗ್ಯಾನಿಕ್ ಮತ್ತು ನ್ಯಾಚುರಲ್ ಫಾರ್ಮಿಂಗ್ನವ್ರಿಗೆ. ಸೊ ಇದು ಈ ಥರ ನಾವು ವೇಸ್ಟ್ ಡಿಕಂಪೋಸರ್ನ ರೆಡಿ ಮಾಡಿದ್ರೆ ನಿಮಗೆ ರಿಸಲ್ಟ್ ಮಾತ್ರ ಎಕ್ಸಲೆಂಟ್ 100%. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ಇವತ್ತು ನಾವು ಮಾಡ್ತಿರೋ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. Waste decomposer. Waste ಡಿಕಂಪೋಸರ್ನ ತುಂಬ ಜನ ಬಳಸ್ತಿದ್ದಾರೆ, ತುಂಬ ಪಾಪ್ಯುಲರ್ ಆಗಿದೆ, ಎಲ್ಲರೂ ಬಳಸ್ತಿದ್ದಾರೆ. ಆದರೆ ಅದರಲ್ಲಿ ನಾವು ಒಂದು ಸಣ್ಣ ಪ್ರಯೋಗ ಮಾಡಿದ್ದೀವಿ. ಆಮೇಲೆ ಅದನ್ನ ಬಳಸೋಕ್ಕಿಂತ ಮುಂಚೆ ವೇಸ್ಟ್ ಡಿಕಂಪೋಸರ್ ಅಂದ್ರೇನು, ಅದು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳ್ಕೊಬೇಕು. ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಅದ್ರ ಕೆಲಸ ಏನು, ಅದ್ರ ಮೈನ್ ಯೂಸಸ್ ಏನು, ಬೆನಿಫಿಟ್ಸ್ ತಿಳ್ಕೊಬೇಕು. ಅದನ್ನು ಇವತ್ತು ನಾನು ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ನೋಡೋಣ. ಈಗ ವೇಸ್ಟ್ ಡಿಕಂಪೋಸರ್ ಅಂದರೆ ಹೆಸರಲ್ಲೇ ಇದೆ, ವೇಸ್ಟ್ನ ಡಿಕಂಪೋಸ್ ಮಾಡೋದು. ಸೊ ಏನೇನು ವೇಸ್ಟ್ ಇರುತ್ತೆ ಅದನ್ನೆಲ್ಲ ಡಿಕಂಪೋಸ್ ಮಾಡೋದು. ಅಂದರೆ ಸಾಯಿಸೋದನ್ನ, ಜೀವ ಇಲ್ಲದೆ ಇರೋದನ್ನ ಡಿಕಂಪೋಸ್ ಮಾಡುತ್ತೆ. ಅಂದರೆ ಅದನ್ನೆಲ್ಲ ಕಾಂಪೋಸ್ಟ್ ಥರ ಮಾಡಿಬಿಟ್ಟು ಮ್ಯಾನ್ಯೂರ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ಜೀವ ಇರೋದನ್ನ ಇನ್ನೂ ಚೆನ್ನಾಗಿ ಬೆಳೆಸುತ್ತೆ. ಇದೇ ವೇಸ್ಟ್ ಡಿಕಂಪೋಸರ್ದು ಮೈನ್ ವರ್ಕ್. ಜೀವ ಇಲ್ಲದೆ ಇರೋದನ್ನ ಚೆನ್ನಾಗಿ ಕಂಪೋಸ್ಟ್ ಮಾಡುತ್ತೆ ವೇಸ್ಟ್ನ, ಅಂದರೆ ವೇಸ್ಟ್ನ. ಸೊ ಜೀವ ಇರೋದನ್ನ ಅಂದರೆ ಯಾವುದಾದ್ರೂ ಒಂದು ಗಿಡಕ್ಕೆ ನೀವು ಸ್ಪ್ರೇ ಮಾಡಿ ಅದು ಇನ್ನೂ ಚೆನ್ನಾಗಿ ಗ್ರೋತ್ ಆಗಿ ಬರುತ್ತೆ. ತುಂಬ ಇಂಪಾರ್ಟೆಂಟ್ ಇದು. ಸೊ ಈಗ ಫಸ್ಟ್ ಆಫ್ ಆಲ್ ಇದನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಏನು ಯಾವ ಥರ ವರ್ಕ್ ಆಗುತ್ತೆ, ಫಸ್ಟ್ ಆಫ್ ಆಲ್ ಏನು ವೇಸ್ಟ್ ಡಿಕಂಪೋಸರ್ ಅಂದರೆ ಅದು ಯಾವ ಥರ ಕೆಲಸ ಮಾಡುತ್ತೆ ಅಂತ ತಿಳ್ಕೊಂಡು ತುಂಬ ಇಂಪಾರ್ಟೆಂಟ್. ಸೊ 200 ಲೀಟ್ರ್ ಬ್ಯಾರಲ್ಗೆ ಒಂದು ವೇಸ್ಟ್ ಡಿಕಂಪೋಸರ್ ಎಲ್ಲರಿಗೂ ಗೊತ್ತು, ಒಂದು ಬಾಟ್ಲು ಬರುತ್ತೆ. ಸೊ ಅದನ್ನ ಹಾಕ್ತಾರೆ, ಒಂದು 2 kg ಬೆಲ್ಲ ಹಾಕ್ತಾರೆ, ಒಂದು 3 to 5 ಡೇಸಲ್ಲೇ ರೆಡಿ ಆಗುತ್ತೆ. ಸೊ ರೆಡಿ ಆದಮೇಲೆ ಯೂಸ್ ಮಾಡ್ತಾರೆ. ಸೊ ಅದು ಯಾವ ಥರ ವರ್ಕ್ ಆಗುತ್ತಂದರೆ, ಸೊ ಅದನ್ನು ನಾವು ಡ್ರಿಪ್ಪಲ್ಲಿ ಇಲ್ಲ ಸಾಯಿಲಿಗೆ ಅಪ್ಲೈ ಮಾಡಿದ ಮೇಲೆ ಅಲ್ಲಿ ಹೋಗಿ ಬ್ಯಾಕ್ಟೀರಿಯಾ ಅದರಲ್ಲಿ ಅಲ್ಲಿ ವೇಸ್ಟ್ ಇರ್ತಕ್ಕಂಥದ್ದನ್ನ ಡಿಕಂಪೋಸ್ ಮಾಡಿ ಅದನ್ನ ಗೊಬ್ಬರವಾಗಿ ಪರಿವರ್ತಿಸುತ್ತೆ, ಕನ್ವರ್ಟ್ ಮಾಡುತ್ತೆ. ಸೊ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಇದು ಗೊಬ್ಬರ ಅಲ್ಲ, ಇದು ಗೊಬ್ಬರ NPK ಆಗಲಿ ನ್ಯೂಟ್ರಿಯೆಂಟ್ಸ್ ಆಗಲಿ ಸಪ್ಲಿಮೆಂಟ್ ಅಲ್ಲ. ಸೊ ಇದು ಆ ಬೇಸಿಸ್ ಮೇಲೆ ವರ್ಕ್ ಆಗುತ್ತೆ. ಸೊ ಇದಕ್ಕೆ ಮೇನ್ ಏನಂದರೆ ತ್ಯಾಜ್ಯ ಇರಬೇಕು. ನಮ್ಮ ಹೊಲದಲ್ಲಿ ಕಸ ಕಡ್ಡಿ ಎಲ್ಲ ತ್ಯಾಜ್ಯ ಇದ್ದರೆ ಅದನ್ನ ವೇಸ್ಟ್ ಡಿಕಂಪೋಸರ್ ಇದಾಗುತ್ತೆ. ಇನ್ನೊಂದು ತಿಳ್ಕೊಳ್ಳಿ, ಇದು ಜೈವಿಕ ದ್ರವ ಗೊಬ್ಬರ ಅಂತ ಕರೀತಾರೆ. ಅಂದರೆ ನಮ್ಮ ನೆಲದಲ್ಲಿರ್ತಕ್ಕಂಥದ್ದನ್ನ ಎಲ್ಲದನ್ನ ಅಪ್ಟೇಕ್ ಮಾಡುತ್ತೆ. ಆದರೆ ಇದು NPK ಆಗಲಿ ಮೈಕ್ರೋನ್ಯೂಟ್ರಿಯೆಂಟ್ ಆಗಲಿ ತಂದು ಕೊಡಲ್ಲ, ಫಸ್ಟ್ ಪಾಯಿಂಟು. ಇದನ್ನ ಯಾವ ಥರ ತಯಾರು ಮಾಡ್ತಾರೆ ಅಂದರೆ, ಒಂದು ಜವಾರಿ ಆಕಳು ನಾಟಿ ಹಸುವಿನ ಸಗಣಿಯಲ್ಲಿ ಇಂದ ಬ್ಯಾಕ್ಟೀರಿಯಾ ತಗೊಂಡು ಅದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನ ಡೆವಲಪ್ ಮಾಡಿ ಕೊಡ್ತಾರೆ. ಸೊ ಒಂದು ಲ್ಯಾಬಲ್ಲಿ ಅದನ್ನ ಡೆವಲಪ್ ಮಾಡಿ ಕೊಡ್ತಾರೆ. ಸೊ ಆ ಥರ ವೇಸ್ಟ್ ಡಿಕಂಪೋಸರ್ ವರ್ಕ್ ಆಗುತ್ತೆ.
ಸೊ ಈಗ ನಾವು ಮಾಡಿರಕ್ಕಂಥ ಪ್ರಯೋಗ ಅಂದರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಬೇಕು, ಸ್ಟೆಪ್ ಬೈ ಸ್ಟೆಪ್ ಎಲ್ಲರಿಗೂ ನಿಮ್ಗೆ ಅರ್ಥ ಆಗುತ್ತೆ. ಸೊ ಫಸ್ಟ್ ಸ್ಟೆಪ್ಪು ನಾವು ವೇಸ್ಟ್ ಡಿಕಂಪೋಸರ್ ರೆಡಿ ಮಾಡಬೇಕು. ಫರ್ದರ್ ಯಾವ ಥರ ಪ್ರಯೋಗ ನಾವು ಏನು ಮಾಡಿದ್ದೀವಿ ಅನ್ನೋದನ್ನ ಹೇಳ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಈಗ ನಾನು ಆಲ್ರೆಡಿ ಮೊಲಾಸಿಸ್ ಹಾಕಿದ್ದೀನಿ. 1 ಲೀಟ್ರ್ 200 ಲೀಟ್ರ್ ಬ್ಯಾರಲ್ಗೆ 1 ಲೀಟ್ರ್ ಮೊಲಾಸಿಸ್ ಹಾಕಿದ್ದೀನಿ. ಓಕೆ, ಸೊ ಇವಾಗ 200 ಲೀಟ್ರಿಗೆ ಎರಡು ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ನಾನು ಮೊಲಾಸಿಸ್ ಹಾಕಿರೋದು ವಿಡಿಯೋ ತೆಗಿಯೋಕ್ಕಾಗಿಲ್ಲ. ಸೊ ನೀವು ನೋಡ್ಬೋದು ಆಲ್ರೆಡಿ ಮೊಲಾಸಿಸ್ ಎಲ್ಲ ಮೊಲಾಸಿಸ್ ಇದು. ಸೊ ಎಲ್ಲರೂ 2 kg ಬೆಲ್ಲ ಹಾಕ್ತಾರೆ, ನಾನು 1 ಲೀಟ್ರ್ ಮೊಲಾಸಿಸ್ ಹಾಕಿದ್ದೀನಿ. ಯಾಕಂದರೆ ಮೊಲಾಸಿಸ್ ಫರ್ಮೆಂಟೇಷನ್ ಸ್ಪೀಡ್ ಆಗುತ್ತೆ ಮತ್ತು ಬೆಲ್ಲದಕ್ಕಿಂತ ಹೈ ಕಂಟೆಂಟ್ ಇರುತ್ತೆ ಅದರಲ್ಲಿ. ಸೊ ನಾವು ಕಾಸ್ಟ್ ಉಳಿಸೋದಕ್ಕೋಸ್ಕರ 1 ಲೀಟ್ರ್ ಮೊಲಾಸಿಸ್ ಹಾಕಿದ್ದೀವಿ. 2 kg ಬೆಲ್ಲ ಆದರೆ ನೀವು ಆಲ್ಮೋಸ್ಟ್ ನಮಗೆ 130 140 ರುಪೀಸ್ ಆಗುತ್ತೆ. ಮೊಲಾಸಿಸ್ ಆದರೆ ನಮಗೆ ಒಂದು ಟ್ರಾನ್ಸ್ಪೋರ್ಟ್ ಸೇರಿ 80 ರುಪೀಸ್ ಪರ್ ಲೀಟರ್ ಬೀಳುತ್ತೆ. ಅಷ್ಟು ಇದರಲ್ಲೂ ನಾವು ಕಾಸ್ಟ್ ಆಫ್ ಇನ್ವೆಸ್ಟ್ಮೆಂಟ್ ಕಡಿಮೆ ಮಾಡೋಕ್ಕೆ ನೋಡಿದ್ದೀವಿ. ಆಮೇಲೆ ವೇಸ್ಟ್ ಡಿಕಂಪೋಸರ್ ಬಗ್ಗೆ ಭಾಳಷ್ಟು ಜನಕ್ಕೂ ಕನ್ಫ್ಯೂಷನ್ ಇದೆ ಮತ್ತು ಭಾಳಷ್ಟು ಜನಕ್ಕೂ ರಾಂಗ್ ಥಿಂಕಿಂಗ್ ಇದೆ. ಸೊ ಹೇಳ್ತೀನಿ ಅದು ಏನಂತ ನೋಡೋಣ, ಇದು ಯಾವ ಥರ ರೆಡಿ ಆಗುತ್ತೆ ಅಂತ. ಸೊ ಈಗ ಒನ್ ಡೇ ಆಗಿದೆ, ನಾವು ಇದು ಹಾಕ್ಬಿಟ್ಟು ಒನ್ ಡೇ ಆಗಿದೆ. ಒನ್ ಡೇಗೆ ಒಂದೇ ದಿನದಲ್ಲೇ ನಮಗೆ ಫರ್ಮೆಂಟೇಷನ್ ಅದೆಲ್ಲ ಸ್ಟಾರ್ಟ್ ಆಗಿದೆ. ಸೊ ನೋಡ್ಬೋದು ನೀವು ನೊರೆ ಯಾವ ಥರ ಬರ್ತಿದೆ ಅಂತ. ಸೊ ಇನ್ನೊಂದು ಡ್ರಮ್ ನೋಡೋಣ ಯಾವ ಥರ ಬಂದಿದೆ ಅಂತ. ಸೊ ಇದನ್ನು ಸ್ಟಾರ್ಟ್ ಆಗಿದೆ. ಸೊ ನೋಡೋಣ ಫರ್ದರ್ ನೆಕ್ಸ್ಟ್ 3 ಡೇಸಲ್ಲಿ ಯಾವ ಥರ ಬರುತ್ತೆ. ಈಗ ಒನ್ ಡೇ ಆಗಿದೆ. So 3 to almost 5 days wait ಮಾಡಬೇಕು. ಸೊ 5 ಡೇಸ್ ಆಯಿತು. ಸೊ ಕಂಪ್ಲೀಟಾಗಿ ರೆಡಿಯಾಗಿದೆ ವೇಸ್ಟ್ ಡಿಕಂಪೋಸರ್.
ಸೊ ಈಗ ನಾರ್ಮಲಾಗಿ ಎಲ್ಲರೂ ಡ್ರಿಪ್ಪಿಗೆ ಬಿಡ್ತಾರೆ, ಡ್ರಿಂಚ್ ಮಾಡ್ತಾರೆ, ಸ್ಪ್ರೇನೂ ಮಾಡ್ತಾರೆ 50-50% ವಾಟ್ರಲ್ಲಿ. ಸೊ ಇಲ್ಲಿವರೆಗೆ ಇದು ಒಂದು ಪಾರ್ಟು. ಇನ್ಮೇಲೆ ಫರ್ದರ್ ಏನಂತ ಹೇಳ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ವೇಸ್ಟ್ ಡಿಕಂಪೋಸರ್ ರೆಡಿ ಆಯಿತು. ಇವಾಗ ರೆಡಿ ಟು ಯೂಸ್. ಇಲ್ಲೇ ಇರೋದು ಟ್ವಿಸ್ಟ್. ಸೊ ಒಂದ್ಸರಿ ವೇಸ್ಟ್ ಡಿಕಂಪೋಸರ್ ರೆಡಿ ಆದಮೇಲೆ ಇಲ್ಲಿ ನಮ್ಮ ಪ್ರಯೋಗ ಇಲ್ಲಿ ಸ್ಟಾರ್ಟ್ ಮಾಡಬೇಕು. ಏನಂದರೆ, ಎಲ್ಲರೂ ಫಿಶ್ ಅಮೈನೋ ಆ್ಯಸಿಡ್ ಮಾಡ್ತಾರೆ. ಫಿಶ್ ಅಮೈನೋ ಆ್ಯಸಿಡ್ ಅದು ಫಿಶ್ ಎಲ್ಲ ಬೆಲ್ಲ ಇಷ್ಟು ಈಕ್ವಲ್ ರೇಷೋ ಹಾಕ್ಬಿಟ್ಟು ಅದನ್ನ ಫರ್ಮೆಂಟೇಷನ್ ಮಾಡಿ ಅದನ್ನ ಫಿಲ್ಟರ್ ಮಾಡ್ಕೊಂಡು ಯೂಸ್ ಮಾಡ್ತಾರೆ. ಆದರೆ ಉಳಿದಿರ್ತಕ್ಕಂಥ ವೇಸ್ಟ್ನ ಕಂಪ್ಲೀಟಾಗಿ ಫರ್ಮೆಂಟೇಷನ್ ಆಗಲ್ಲ. ಅದು ವೇಸ್ಟ್ ಏನು ಉಳಿಯುತ್ತಲ್ಲ ಅದನ್ನ ತೊಗೊಂಬಂದು ವೇಸ್ಟ್ ಡಿಕಂಪೋಸರಲ್ಲಿ ಹಾಕಬೇಕು. ಸೊ ಮೀನಲ್ಲಿ ಮುಳ್ಳು ಮುಳ್ಳಿರುತ್ತೆ, ಆ ಮುಳ್ಳನ್ನು ಬಿಟ್ಟು ಎಲ್ಲ ಸ್ಕಿನ್ ಪ್ರತಿಯೊಂದು ಕ್ಲೀನಾಗಿ ಕೊಳೆಯುತ್ತೆ ವೇಸ್ಟ್ ಡಿಕಂಪೋಸರಲ್ಲಿ. ಅದನ್ನ ಸ್ಪ್ರೇ ನಾವು ಮಾಡಿದ್ದೀವಿ. ಅದು ಈಗ 2 ವರ್ಷದಿಂದ ಅದೊಂದು ಪ್ರಯೋಗ ಮಾಡಿದ್ವಿ, ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಅವಾಗ ಏನಾಗುತ್ತಂದರೆ, ನೀವು ಅದು ಫಿಶ್ ವೇಸ್ಟ್ನ ಹಾಕಿದಾಗ ವೇಸ್ಟ್ ಡಿಕಂಪೋಸರಲ್ಲಿ ಅದೆಲ್ಲ ಡಿಕಂಪೋಸ್ ಆಗಿ NPK, micro nutrients, amino acids ಎಲ್ಲ ಸಪ್ಲಿಮೆಂಟ್ ಕೊಟ್ಟಂಗೆ ಆಗುತ್ತೆ. ಸೊ ಬರೀ ವೇಸ್ಟ್ ಡಿಕಂಪೋಸರ್ ಕೊಟ್ಟಂಗಾಗಲ್ಲ. ಸೊ ಅಲ್ಲಿಗೆ ಅದು ಗೊಬ್ಬರ ಥರ ಆಗುತ್ತೆ ವೇಸ್ಟ್ ಡಿಕಂಪೋಸರ್. ಇದು ಫಸ್ಟು. ಇನ್ನೊಂದು ಚಿಕನ್ ವೇಸ್ಟ್ ಅಂತ ಹೇಳಿ ನಾವು ಕರಿತೀವಲ್ಲ, ಕೆಲವರೆಲ್ಲ ಚಿಕನ್ ವೇಸ್ಟ್ ಯೂಸ್ ಮಾಡ್ತಾರೆ. ಸೊ ನಾನ್ ವೆಜಿಟೇರಿಯನ್ಸ್ ಆಗಿರ್ಬೋದು, ಇಲ್ಲ ಕೆಲವರೆಲ್ಲ ಅವ್ರಿಗೆ ಎಲ್ಲಾದರೂ ಅವೈಲೇಬಲ್ ಸಿಕ್ಕರೆ ಅದನ್ನ ಚಿಕನ್ ವೇಸ್ಟ್ನ ವೇಸ್ಟ್ ಡಿಕಂಪೋಸರ್ನಲ್ಲಿ ತಂದು ಹಾಕಿದರೆ ಅದನ್ನು ಡಿಕಂಪೋಸ್ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಡೈರೆಕ್ಟಾಗಿ ಹಾಕಂಗಿಲ್ಲ, ವೇಸ್ಟ್ ಡಿಕಂಪೋಸರ್ ರೆಡಿ ಆದಮೇಲೆ ಹಾಕಬೇಕು. ಸೊ ಮುಂಚೆ ಹಾಕಿದ್ರೆ ಒಂಥರ ಕೊಳ್ತದ ಸ್ಮೆಲ್ಲು. ಸೊ ಯಾಕಂದರೆ ಅದು ಡಿಕಂಪೋಸ್ ಆಗೋಕ್ಕೆ ವೇಸ್ಟ್ ಡಿಕಂಪೋಸರ್ ರೆಡಿ ಆಗಿರಲ್ಲ. ಸೊ ರೆಡಿ ಆದಮೇಲೆ ಹಾಕಬೇಕು. ಇದು ಸೆಕೆಂಡ್ ಪ್ರಯೋಗ. ಮೂರನೇ ಪ್ರಯೋಗ ಏನು ಎಂಬುದನ್ನ ನಾನು ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಕೋಬೋದು. ಅದ್ರ ಬಗ್ಗೆ ಸಪ್ರೇಟಾಗಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಯಾಕಂದರೆ ಅದು ತುಂಬ ಈಸಿ. ಅದಕ್ಕೆ ನಾವೇನೇ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಸುತ್ತಮುತ್ತಲಲ್ಲಿ ನಮ್ಮ ಸರೌಂಡಿಂಗ್ ಸಿಗ್ತಕ್ಕಂಥ ಇದನ್ನೇ ಯೂಸ್ ಮಾಡಿಕೊಂಡೇ ಮಾಡ್ಬೋದು. ಮೂರನೇ ಪ್ರಯೋಗ ತುಂಬ ಇಂಪಾರ್ಟೆಂಟು, ಅದನ್ನ ನೋಡ್ಕೊಳೋಣ. ಸೊ ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಅದ್ರ ಬೆನಿಫಿಟ್ಸ್ ಏನು, ಅದ್ರ ಯೂಸಸ್ ಏನು, ಫಸ್ಟ್ ನೀವು ಅದನ್ನ ನೋಡೋಣ ನಿಮ್ಗೆ ಯಾವ ಥರ ರೆಡಿ ಆಗುತ್ತೆ ಅಂತ. ಸೊ ನೋಡ್ತಿರ್ಬೋದು, ಇದೆಲ್ಲ ನಿಮ್ಗೆ ಗೊತ್ತೇನಂತ, ನುಗ್ಗೆ ಸೊಪ್ಪಿದು. ಇದು ಎಷ್ಟು ಹಾಕ್ಬೇಕು, ಏನು ಹಾಕ್ಬೇಕು, ಯಾವ ಥರ ಅಂತ ಹೇಳ್ತೀನಿ. ಸೊ ಇದೆಲ್ಲ ಕವರ್ ಆಗಿದೆ. ಸೊ ಇದೇ ಥರ ನಾವಿನ್ನು 4 ಡ್ರಮ್ಮಿಗೆ ಹಾಕ್ತೀವಿ. ಸೊ ಈ ಥರ ಸೊಪ್ಪೆಲ್ಲ ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಏನಕ್ಕೆ ವೇಸ್ಟ್ ಡಿಕಂಪೋಸರ್ ರೆಡಿ ಆದಮೇಲೆ ಈ ಥರ ಮಾಡಬೇಕನ್ನೋದು ಹೇಳ್ತೀನಿ. ಕೆಲವ್ರಿಗೆ ಮುಂಚೆನೇ ಹಾಕ್ಬೋದಲ್ಲ ವೇಸ್ಟ್ ಡಿಕಂಪೋಸರ್ ಜೊತೆಗೆ ಅಂತ, ಹಾಕ್ಬಾರ್ದು, ಹೇಳ್ತೀನಿ ಅಂತ. ನೋಡೋಣ ಇದು ಎಷ್ಟು ದಿನಕ್ಕೆ ಡಿಕಂಪೋಸ್ ಆಗುತ್ತೆ ಅಂತ. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ತೋರಿಸಿದೆ, ಹುಲ್ಲಿನಿಂದ ಯಾವ ಥರ ಎಕ್ಸ್ಟ್ರಾಕ್ಟ್ ಮಾಡಿ ಗ್ರೋತ್ ಪ್ರಮೋಟರ್ ಮಾಡೋದಂತ. ಅದರಲ್ಲಿ ಬರೀ ವಾಟ್ರ್ ಹುಲ್ಲು ಹಾಕಿದ್ದೆ, ಅದು ನಮಗೆ 15 ಡೇಸ್ ಹಿಡಿಯುತ್ತೆ. ಬಟ್ ಇದು ವೇಸ್ಟ್ ಡಿಕಂಪೋಸರ್ ಎಷ್ಟು ದಿನ ಹಿಡಿಯುತ್ತೆ ನೋಡೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ 4 ಡ್ರಮ್ಮಿಗೆ ನಾವು ನುಗ್ಗೆ ತಪ್ಪಲು ಹಾಕಿದ್ದೀವಿ. ನೋಡೋಣ ಯಾವ ಯಾವ ಥರ ಡಿಕಂಪೋಸ್ ಆಗಿದೆ ಅಂತ. ನೋಡಿ, ನೀವೇ ನೋಡಿ. ಸೊ ಹಾಕಿ ಜಸ್ಟ್ 3 ಡೇಸ್ ಆಗಿದೆ ಅಷ್ಟೇ. ಸೊ ನಮಗೆ ಡಿಕಂಪೋಸ್ ಆಗಿದೆ ಅನ್ನೋದಕ್ಕೆ ಇನ್ನೊಂದು ಸಿಮ್ಟಮ್ಸ್ ಏನಂದರೆ, ಇದು ಸ್ಮೆಲ್ಲು, ನುಗ್ಗೆ ತಪ್ಪಲು ಸ್ಮೆಲ್ಲು ಫುಲ್ ಬರಬೇಕು. ಸೊ ಆಲ್ರೆಡಿ ಎಲೆನೇ ಇಲ್ಲ. ಸೊ 5 ಡೇಸ್ ಬಿಡಬೇಕು. 3 ಡೇಸ್ಗೆ ಚೆನ್ನಾಗಿ ಡಿಕಂಪೋಸ್ ಆಗಿದೆ. ಸೊ ಇವಾಗ ಯೂಸ್ ಮಾಡ್ಬೋದು ಇದನ್ನ, ತೊಂದರೆ ಇಲ್ಲ. ನೋಡೋಣ ನೆಕ್ಸ್ಟು ಯಾವ್ಯಾವ ಡ್ರಮ್ಮಲ್ಲಿ ಯಾವ್ಯಾವ ಥರ ಆಗಿದೆ ಅಂತ. ಇದರಲ್ಲಿ ನಾವು ಡ್ರೈ ಮತ್ತು ಹಸಿದು ಎರಡೂ ಹಾಕಿದ್ದೀವಿ. ಸೊ ಇದರಲ್ಲೂ ಆಲ್ಮೋಸ್ಟ್ ಡಿಕಂಪೋಸ್ ಚೆನ್ನಾಗಾಗಿದೆ. ಇದರಲ್ಲಿ ಸ್ವಲ್ಪ ಆಗಿದೆ, ಎಲ್ಲ ಮೆತ್ತ ಮೆತ್ತಗಾಗಿದೆ ನೋಡಿ. ಸೊ ಇದರಲ್ಲಿ ನಾವು ಜಾಸ್ತಿ ಹಾಕಿದ್ವಿ. ಸೊ ಲೇಯರ್ ಲೇಯರ್ ಬರ್ತಾ ಇದೆ, ಎಲ್ಲ ಡಿಕಂಪೋಸ್ ಆಗಿದೆ ಅಂತ. ಸೊ ಇನ್ನೂ 2 ಡೇಸ್ ಇರೋದ್ರಿಂದ ತೊಂದರೆ ಇಲ್ಲ, ಆಗುತ್ತೆ. ಸೊ ಇನ್ನೊಂದರಲ್ಲಿ ನೋಡೋಣ. ನೋಡಿ, ಇದರಲ್ಲೂ ಚೆನ್ನಾಗಾಗಿದೆ. ಮೇನ್ ಸ್ಮೆಲ್ ಬರ್ತಾ ಇದೆ ಆಗಲೇ. ನಮಗೆ ವೇಸ್ಟ್ ಡಿಕಂಪೋಸರ್ ಸ್ಮೆಲ್ ಹೋಗಿಬಿಟ್ಟು ಈ ನುಗ್ಗೆ ತಪ್ಪಲು ಸ್ಮೆಲ್ ಬರ್ತಾ ಇದೆ. ಸೊ ಇದ್ರ ಬೆನಿಫಿಟ್ಸ್ ಏನಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಇವತ್ತಿಗೆ 5 ಡೇಸ್ ಆಯಿತು. ಸೊ ಕಂಪ್ಲೀಟಾಗಿ ಡಿಕಂಪೋಸ್ ಆಗಿದೆ. ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಅಂದರೆ ನುಗ್ಗೆ ತಪ್ಪಲು ಸ್ಮೆಲ್ಲು ನಾವು ಕಷಾಯ ಮಾಡಿದಾಗ ಯಾವ ಥರ ಬರುತ್ತೆ.
ಸೊ ಇವಾಗ ನಾವು ಹಿಡಿದು ಡ್ರಿಪ್ಪಿಗೆ ಬಿಡ್ಬೋದು, ಸ್ಪ್ರೇನೂ ಮಾಡ್ಬೋದು. ಸ್ಪ್ರೇ ಆದರೆ 50% ರೇಷಿಯೋ, ಅಂದರೆ 50% ಇದನ್ನು ತೊಗೊಂಡು ಇನ್ನು 50% ವಾಟರ್ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ನೋಡಿದ್ರಲ್ಲ ನುಗ್ಗೆ ತಪ್ಪಲು ಯಾವ ಥರ ಡಿಕಂಪೋಸ್ ಆಗಿದೆ ಅಂತ. ಇದು ಜಸ್ಟ್ 3 ಡೇಸ್ಗೆ ಆಗಿದೆ. ಸೊ ಮೂರನೇ ಮೆಥಡಲ್ಲಿ ನಾವು ನುಗ್ಗೆ ತಪ್ಪಲನ್ನ ಯೂಸ್ ಮಾಡ್ತಾಯಿದ್ದೀವಿ. ಸೊ ಫಸ್ಟ್ ಮೆಥಡಲ್ಲಿ waste, fish waste, fish amino acid ಮಾಡಿರ್ತಕ್ಕಂಥ ವೇಸ್ಟು. ಸೆಕೆಂಡಲ್ಲಿ ಚಿಕನ್ ವೇಸ್ಟು. ಚಿಕನ್ ವೇಸ್ಟು ನಾವು ಆ್ಯಕ್ಚುಲಿ ಟ್ರೈ ಮಾಡಿಲ್ಲ, ಬಟ್ ಅದು ವರ್ಕ್ ಆಗುತ್ತೆ. ಆಮೇಲೆ ಮೂರನೇ ಮೆಥಡಲ್ಲಿ ನುಗ್ಗೆ ತಪ್ಪಲು. ಸೊ ಫಿಶ್ ಅಮೈನೋ ಆ್ಯಸಿಡ್ ನಮಗೆ ಎಕ್ಸ್ಪೀರಿಯೆನ್ಸ್ ಇದೆ, ನನಗೆ ಓನ್ ಸ್ಪ್ರೇಯಿಂಗ್ ರಿಸಲ್ಟ್ ನನಗೆ ಚೆನ್ನಾಗಿ ಬಂದಿದೆ. ಮುಂಚೆ ಎಲ್ಲ ಆ ಥರ ಯೂಸ್ ಮಾಡ್ಬೇಕಾದ್ರೆ ಚೆನ್ನಾಗಿ ಬಂದಿತ್ತು. ಸೊ ಈಗ ಫಿಶ್ ಅಮೈನೋ ಆ್ಯಸಿಡ್ ನಾವು ಡೈರೆಕ್ಟ್ ತರಿಸಿ ಡ್ರಿಪ್ಪಲ್ಲಿ ಬಿಡ್ತಾ ಇರೋದ್ರಿಂದ ಫಿಶ್ ವೇಸ್ಟ್ ಸಿಗ್ತಾ ಇಲ್ಲ, ಹಾಕಿಲ್ಲ. ಸೊ ನುಗ್ಗೆ ತಪ್ಪಲು ಸ್ಪೆಷಾಲಿಟಿ ಏನಂದರೆ, ಒಂದು ಫ್ರೀಯಾಗಿ ಸಿಗುತ್ತೆ, ಇದಕ್ಕೆ ನಾವು ಯಾವುದೇ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಇನ್ನೊಂದು, ಹಸಿ ನುಗ್ಗೆ ತಪ್ಪಲು ಹಾಕಬಾರ್ದು, ಡ್ರೈ ಅಂದರೆ ಒಣಗಿರ್ತಕ್ಕಂಥ ನುಗ್ಗೆ ತಪ್ಪಲು ಹಾಕ್ಬೇಕು. ಯಾಕಂದರೆ ಹಸಿದಕ್ಕಿಂತ ಡ್ರೈನಲ್ಲಿ ನ್ಯೂಟ್ರಿಯೆಂಟ್ಸ್ ಲೆವೆಲ್ ಜಾಸ್ತಿ ಇರುತ್ತೆ, NPK ಆಗಿರ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ ಆಗ್ಬೋದು. ಸೊ ಬರೀ ನ್ಯೂಟ್ರಿಯೆಂಟ್ಸ್ದು ಸ್ಪೆಷಾಲಿಟಿಗಿನ್ನ ನುಗ್ಗೆ ತಪ್ಪಲಲ್ಲಿ ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಆಗುತ್ತೆ ಇದು. ಎಲ್ರಿಗೂ ಗೊತ್ತು, ನಾವು ನುಗ್ಗೆ ತಪ್ಪಲು, ನುಗ್ಗೆಕಾಯಿ ತಿಂತೀವಿ, ನುಗ್ಗೆ ಫ್ಲವರು ಎಲ್ಲದನ್ನೂ ನಾವು ಸಾಂಬಾರು ಮಾಡಿಕೊಂಡು ಮನುಷ್ಯರಿಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಎಲ್ಲರಿಗೂ ಗೊತ್ತು. ಅದೇ ಥರ ಒಂದು ಪ್ಲಾಂಟ್ ಒಂದು ಭೂಮಿಗೆ ಅಷ್ಟು ಇಂಪಾರ್ಟೆಂಟ್ ಇದೆ. ಯಾಕಂದರೆ ನನಗೆ ರೀಸೆಂಟಾಗಿ ಒಂದು ಪ್ರಾಡಕ್ಟ್ ನೋಡಿದೆ, ಇಮ್ಯುನಿಟಿ ಬೂಸ್ಟರ್ ಅಂತಿತ್ತು. ಈಗ ವೈರಲ್ ಡಿಸೀಸ್ ಆಗಿರ್ಬೋದು, ಸೊ ವೈರಲ್ ಡಿಸೀಸ್ ಬೇಗ ಅಫೆಕ್ಟ್ ಆಗುತ್ತೆ. ಸೊ ಮನುಷ್ಯಗೂ ಅಷ್ಟೇ. ಏನಕ್ಕೆ ಅಫೆಕ್ಟ್ ಆಗುತ್ತೆ ಅಂದರೆ, ಪ್ಲಾಂಟಲ್ಲಿ ಇಮ್ಯುನಿಟಿ ಪವರ್ ಇಲ್ಲ ಅಂದರೆ. ಪ್ಲಾಂಟಲ್ಲಿ ಇಮ್ಯುನಿಟಿ ಪವರ್ ಬೇಕಂದರೆ ಸಾಯಿಲ್ ಸ್ಟ್ರಾಂಗ್ ಆಗಬೇಕು, ಸಾಯಿಲಲ್ಲಿರಬೇಕು ಇಮ್ಯುನಿಟಿ ಪವರ್. ಸೊ ಅದು ಯಾವುದರಿಂದ ಇದಾಗುತ್ತೆ ಅಂದರೆ, ಒಂದು ಪ್ರಾಡಕ್ಟ್ ನೋಡಿದೆ, ಇಮ್ಯುನಿಟಿ ಬೂಸ್ಟರ್ ಅಂತ ಒಂದು company product, pure organic. Technical ನೋಡಿದಾಗ ಎಕ್ಸ್ಟ್ರಾಕ್ಟ್ ಫ್ರಮ್ ಮೊರಿಂಗಾ ಒಲಿಫೆರಾ ಅಂತ ಇತ್ತು. ಅಂದರೆ ಮೊರಿಂಗಾ ಒಲಿಫೆರಾ ಅಂದರೆ ನುಗ್ಗೆ ತಪ್ಪಲು. ಸೊ ನುಗ್ಗೆ ತಪ್ಪಲಿಂದ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ, ಇಮ್ಯುನಿಟಿ ಬೂಸ್ಟರ್ ಅಂತ ಇಟ್ಟಿದ್ದಾರೆ. ಒಂದು ಲೀಟ್ರಿಗೆ 800, 850ನೂ ಇದೆ. ಪರ್ ಎಕರೆಗೆ 2 ಲೀಟ್ರ್ ಯೂಸ್ ಮಾಡಬೇಕಂತ ಸಜೆಸ್ಟ್ ಮಾಡಿದರು. ಸೊ ಈಗ ನಾವು ಪ್ರಯೋಗ ಅದು ಮಾಡ್ದಿರೋದು ಹೆಂಗೆ ಅಂದರೆ, ವೇಸ್ಟ್ ಡಿಕಂಪೋಸರ್ ರೆಡಿ ಆದಮೇಲೆ ಅದಕ್ಕೆ ಒಂದು 2 kg ಒಣಗಿರ್ತಕ್ಕಂಥ ನುಗ್ಗೆ ತಪ್ಪಲು ಹಾಕಿದರೆ ಒಳ್ಳೆ ನಿಮಗೆ ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ ಆಗುತ್ತೆ, NPK ಇರುತ್ತೆ, ಮೈಕ್ರೋನ್ಯೂಟ್ರಿಯೆಂಟ್ ಇರುತ್ತೆ, ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಮಾಡುತ್ತೆ. ಫ್ರೀ ಆಫ್ ಕಾಸ್ಟ್. ನಾವು 800 ಕೂಡ ಅವಶ್ಯಕತೆ ಇಲ್ಲ ಇದಕ್ಕೆ.
ಸೊ ಇದೊಂದು ಹೊಸ ಪ್ರಯೋಗ, ಇದು ವರ್ಕ್ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಮಾಡಿದ್ದೆ, ಗ್ರೋತ್ ಪ್ರಮೋಟರ್, ನಿಮ್ಮ ಮನೆಯಲ್ಲೇ ನೀವು ಗ್ರೋತ್ ಪ್ರಮೋಟರ್ ತಯಾರಿಸಿ ಮಾಡ್ಬೋದು ಹುಲ್ಲಿಂದ ಅಂತ. ಅದು ಜಸ್ಟ್ ವಾಟರ್ ಹಾಕಿ ಹುಲ್ಲನ್ನ ನೆನಿಟ್ಟು 15 ದಿನ ಫರ್ಮೆಂಟೇಷನ್ ಮಾಡಿ ಇದು ಮಾಡಿದ್ವಿ. ಸೊ ವೇಸ್ಟ್ ಡಿಕಂಪೋಸರ್ ರೆಡಿ ಆದಮೇಲೆ ನಾವು ನುಗ್ಗೆ ತಪ್ಪಲು ಹಾಕಿದರೆ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ, ರಿಸಲ್ಟ್ ಅಂತೂ ಎಕ್ಸಲೆಂಟ್ ಬರ್ತದೆ. ನೀವು ಸ್ಪ್ರೇಯಿಂಗ್ ಆದರೆ ನಿಮಗೆ ಬೇಗ ಗೊತ್ತಾಗುತ್ತೆ ರಿಸಲ್ಟ್. ಸೊ ನೀವು ಸಾಯಿಲ್ಗಾದರೆ ಟೈಮ್ ತೊಗೊಳುತ್ತೆ, ಸಾಯಿಲ್ ಅಪ್ಲಿಕೇಶನ್ ಅಂದರೆ ಟೈಮ್ ತೊಗೊಳುತ್ತೆ. ಸೊ ಸ್ಪ್ರೇಯಿಂಗ್ ಆದರೆ ಪಕ್ಕ ನಿಮ್ಗೆ 100% ರಿಸಲ್ಟ್ ಇದೆ. ಇನ್ನೊಂದು ಏನಂದರೆ ಇದು waste cost of investment low. Waste decomposer ready ಆದಮೇಲೆ ನುಗ್ಗೆ ತಪ್ಪಲು ಹಾಕಿದ್ರೆ ಮುಗೀತು. ನ್ಯೂಟ್ರಿಯೆಂಟ್ಸ್ ಅಂತ ಬಂದಾಗ ಇದರಲ್ಲಿ NPK ಇರುತ್ತೆ, ಆಮೇಲೆ ಪೊಟ್ಯಾಶ್ ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಈ ನೈಟ್ರೋಜನ್ ಫಾಸ್ಫರ್ಗಿನ್ನ ಪೊಟ್ಯಾಶ್ ಜಾಸ್ತಿ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಐರನ್ ಕಂಟೆಂಟ್ ಚೆನ್ನಾಗಿರುತ್ತೆ ಇದರಲ್ಲಿ. ಸೊ ನಾವು ಟೆಸ್ಟ್ ಮಾಡಿಸಿಲ್ಲ, ಬಟ್ ಒಬ್ಬರು ಯೂಸ್ ಮಾಡಿರೋರು ಹೇಳಿದರು. ಸೊ ನುಗ್ಗೆನಲ್ಲಿ ಒಳ್ಳೊಳ್ಳೆ ಎಸ್ಪೆಷಲಿ ಈಗ ಪೊಟ್ಯಾಶ್ ಐರನ್ ಜಾಸ್ತಿ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಮ್ಯಾಂಗನೀಸ್ ಇರುತ್ತೆ, ಜಿಂಕ್ ಇರುತ್ತೆ, ಪ್ರತಿಯೊಂದು ಇರುತ್ತೆ. ಅಷ್ಟು ನ್ಯಾಚುರಲ್. ಪರ್ಸೆಂಟೇಜ್ ನೋಡಬೇಡಿ, ಪರ್ಸೆಂಟೇಜ್ ಕಡಿಮೆ ಇರುತ್ತೆ. ನೀವೆಲ್ಲೇ ಹೋಗಿ ನ್ಯಾಚುರಲಲ್ಲಿ ಪರ್ಸೆಂಟೇಜ್ ಕಡಿಮೆ ಇರುತ್ತೆ. ಸೊ ಲಾಸ್ಟ್ನೇ ಸ್ಟೆಪ್ಪಲ್ಲಿ ಇನ್ನೊಂದು ಹೇಳ್ತಾ ಇದ್ದೀನಿ. ಬಸವನಹುಳ ಎಲ್ಲರಿಗೂ ಗೊತ್ತು, ನಾವೇನು ಕೊಡು ಕೊಡು ಬಸವಣ್ಣ ಅಂತೀವಿ, ಇಲ್ಲ ಬಸವನಹುಳ ಅಂತೀವಿ. ಸೊ ಇಂಗ್ಲೀಷ್ನಲ್ಲಿ ಸ್ನೈಲ್ಸ್ ಅಂತಾರೆ. ಸೊ ಇದೇನು ಕೆಲಸ ಮಾಡುತ್ತಂದರೆ, ಇದನ್ನು ಸತ್ತ ಮೇಲೆ ಸಾಯಿಸಬಾರ್ದು ಯಾರು, ಸತ್ತಿರ್ತಕ್ಕಂಥ ಬಸವನಹುಳನ ವೇಸ್ಟ್ ಡಿಕಂಪೋಸರ್ ರೆಡಿ ಆದಮೇಲೆ ಅದರಲ್ಲಿ ಆ್ಯಡ್ ಮಾಡಿ. ಏನಕ್ಕಂದರೆ ಈ ಹುಳುನಲ್ಲಿ ಒಂದು ಇದಿರುತ್ತೆ, ಪ್ಯಾಸ್ ಅಂತಿರುತ್ತೆ, PAS ಅಂದರೆ ಪಾಲಿಮಾರಿಕ್ ಆಸಿಡಿಕ್ ಸಬ್ಸ್ಟೆನ್ಸ್. ಇದು ಸಿಗೋದು ಎರಡರಲ್ಲೇ, ಒಂದು ಜವಾರಿ ನಾಟಿ ಹಸುವಿನ ಸಗಣಿನಲ್ಲಿ ಸಿಗುತ್ತೆ, ಇನ್ನೊಂದು ಈ ಹುಳದಲ್ಲಿ ಸಿಗುತ್ತೆ. ಇದು ನಮ್ಮ ಮಣ್ಣಲ್ಲಿದ್ದರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, it's natural, ಇದು ನ್ಯಾಚುರಲಿಂದ ಸಿಗೋದು, ಇದು ಆರ್ಟಿಫಿಷಿಯಲ್ ಎಲ್ಲಿ ಸಿಗೋಲ್ಲ. ನನ್ನ ನೆಲದಲ್ಲಿರ್ತಕ್ಕಂಥ ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ನ ಕ್ಲೀನಾಗಿ ಅಪ್ಟೇಕ್ ಮಾಡುತ್ತೆ. ಈ ಥರ ರೂಟ್ ಡೆವಲಪ್ಮೆಂಟಿಗೆ ತುಂಬ ಅನುಕೂಲ ಆಗುತ್ತೆ. ಸೊ ಪ್ಯಾಸ್ ನಾವು ಗೊಬ್ಬರ ಜೊತೆಗೆ ಕೆಲವೊಂದು ಗ್ರಾನ್ಯೂಲ್ಸಲ್ಲೂ ಬಂದಿದೆ, ನಾನು ಲಾಸ್ಟ್ ಟೈಮ್ ಒಂದು ತೋರಿಸ್ದೆ, ಒಂದು ಒಂಥರ ಬ್ಲ್ಯಾಕ್ ಕಲರ್ ಗ್ರಾನ್ಯೂಲ್ಸ್, ಅದು ಬಸವನಹುಳ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡಿದ್ದಾರೆ. ಸೊ ಸತ್ತಿರ್ತಕ್ಕಂಥ ಬಸವನಹುಳನ ಹಾಕಿದರೆ ವೇಸ್ಟ್ ಡಿಕಂಪೋಸರ್ ಇನ್ನೂ ಪವರ್ ಆಗುತ್ತೆ, ಇನ್ನೂ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದು ತುಂಬ ಇಂಪಾರ್ಟೆಂಟು. ಆಮೇಲೆ ಇನ್ನೊಂದು ಏನಂದರೆ, ದಯವಿಟ್ಟು ಯಾರು ಸಾಯಿಸ್ಬೇಡಿ ಸತ್ತಿರೋದನ್ನ. ಈಗ ನಮ್ಮ ಬಾಳೆ ತೋಟದಲ್ಲಿ ತುಂಬ ನಾವು ಮಲ್ಚಿಂಗ್ ಮಾಡೋ ಕೆಳದಲ್ಲಿ ತುಂಬ ಇರುತ್ತೆ. ಸೊ ಸತ್ತಿರೋದು ಇರುತ್ತೆ, ಜೀವಂತವಾಗಿರುತ್ತೆ. ಸತ್ತಿರೋದನ್ನ ನಾವು ತೊಗೊಂಬಂದು ಹಾಕಿದ್ರೆ ತೊಂದರೆ ಇಲ್ಲ, ಅದು ಕ್ಲೀನಾಗಿ ಡಿಕಂಪೋಸ್ ಆಗಿ. ಆಮೇಲೆ ಪ್ಯಾಸ್ ಅಂದಲ್ಲ, ಅದರಲ್ಲೆಲ್ಲ ಎಲ್ಲ ಅದು ಒಂಥರ ಈ ಬಯೋಸ್ಟಿಮ್ಯುಲೆಂಟ್ ಅಂತ ಏನು ಪ್ರಾಡಕ್ಟ್ಸ್ ಕರಿತಿಲ್ಲ, ಆ ಥರನೂ ಅದು ಕೆಲಸ ಮಾಡುತ್ತೆ. ಸೊ ಬಸವನಹುಳ ತುಂಬ ಅಡ್ವಾಂಟೇಜ್ ಇದೆ. ಸೊ ಈ ಥರ ನಾವೆಲ್ಲ ಇದನ್ನು ಬರೀ ವೇಸ್ಟ್ ಡಿಕಂಪೋಸರ್ ನಾರ್ಮಲಾಗಿ ಯೂಸ್ ಮಾಡೋದಕ್ಕಿಂತ ಈ ಥರ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಇದೇ ಇವತ್ತಿನ ವೇಸ್ಟ್ ಡಿಕಂಪೋಸರ್ ಸ್ಪೆಷಾಲಿಟಿ. ವೇಸ್ಟ್ ಡಿಕಂಪೋಸರ್ನ ನಾವು ಸುಮ್ಮನೆ ಬ್ಲೈಂಡಾಗಿ ಯೂಸ್ ಮಾಡೋದಕ್ಕಿಂತ ಈ ಥರ ಒಂದು ಪ್ರಯೋಗ ಮಾಡ್ಕೊಂಡು ಮಾಡಿದರೆ ನಿಮಗೆ ತುಂಬ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಎಸ್ಪೆಷಲಿ ನ್ಯಾಚುರಲ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಫಾರ್ಮಿಂಗ್ನವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮಗೆ ನೋಟಿಫಿಕೇಷನ್ ಒತ್ತೋದ್ರಿಂದ ನಿಮಗೆ ಅಪ್ಕಮಿಂಗ್ ವೀಡಿಯೋಸ್, ನಾವು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಪ್ಲಾನ್ ಮಾಡ್ತಾಯಿದ್ವಿ. ಆಮೇಲೆ ಇನ್ನೊಂದೇ ಅಂದರೆ, ಈ ವೇಸ್ಟ್ ಡಿಕಂಪೋಸರ್ ಜೊತೆಗೆ ನುಗ್ಗೆ ತಪ್ಪಲು ಹಾಕಿದಾಗ EM culture ಅಂತ ಒಂದು ಬರುತ್ತೆ. ನೀವು EM culture add ಮಾಡ್ಬೋದು. ಆ EM culture ಬಗ್ಗೆ ಒಂದು ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಸೊ ಅದನ್ನ ನೀವು ಕಂಪ್ನಿಯಲ್ಲೇ ತರಿಸ್ಕೋಬೋದು, ಕಡಿಮೆ ರೇಟ್ ಇದೆ, ನೀವೆಲ್ಲ ಓನಾಗಿ ಪ್ರಿಪೇರ್ ಮಾಡ್ಕೋಬೋದು. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಕ್ಕೆ ಪ್ಲಾನ್ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಖಂಡಿತ ಒಂದು ವಿಡಿಯೋ ಮಾಡಿ ಪ್ಲಾನ್ ಮಾಡ್ತೀನಿ. ತುಂಬ ಧನ್ಯವಾದಗಳು. ಸೊ ನಿಮಗೇನೇ ನಿಮಗೆ ಅಸಿಸ್ಟೆನ್ಸ್ ಇದ್ದರೂ ನಮಗೆ ಕಾಲ್ ಮಾಡ್ಬೋದು. ಕಾಲ್ ಪಿಕ್ ಮಾಡಿಲ್ಲ ಅಂದರೆ ಮೆಸೇಜ್ ಮಾಡ್ಬೋದು, ನಾವು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀವಿ. ತುಂಬ ಧನ್ಯವಾದಗಳು.